ವೀಕ್ಷಕರೇ, ಊಟ ಮಾಡುವಾಗ ಈ ತಪ್ಪುಗಳನ್ನು ಎಂದಿಗೂ ಮಾಡಬೇಡಿ. ಸಾಮಾನ್ಯವಾಗಿ ನಿಮ್ಮ ಸುತ್ತಮುತ್ತ ಅಥವಾ ನಿಮ್ಮ ಮನೆಯಲ್ಲಿ ಕೆಲವರು ಊಟ ಆದ ನಂತರ ಅವರು ಬಟ್ಟಲಲ್ಲಿ ಕೈ ತೊಳೆಯುವುದನ್ನು ನೀವು ನೋಡಿರಬಹುದು. ಇದನ್ನು ನಿಜಕ್ಕೂ ಕೂಡ ಸೋಮಾರಿತನ ಎಂಬುದಾಗಿ ಕರೆಯಲಾಗುತ್ತದೆ. ಆದರೆ ಈ ರೀತಿ ಮಾಡುವುದರಿಂದಾಗಿ ವಾಸ್ತುಶಾಸ್ತ್ರದ ಪ್ರಕಾರ ಅವರ ಜೀವನದಲ್ಲಿ ನಕಾರಾತ್ಮಕ ಶಕ್ತಿಗಳ ಪ್ರವಾಹ ಹೆಚ್ಚಾಗುತ್ತದೆ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಇದರಿಂದಾಗಿ ಅವರ ಜೀವನದಲ್ಲಿ ದರಿದ್ರತೆ ಹೆಚ್ಚಾಗಿ ಕಂಡುಬರುತ್ತದೆ. ಈ ರೀತಿ ಮಾಡುವುದರಿಂದಾಗಿ ನಿಮ್ಮ ಜೀವನದಲ್ಲಿ ದಿನ ಕಳೆದಂತೆ ನಿಮ್ಮ ಕೈಯಿಂದ ಹಣವನ್ನು ಕಳೆದುಕೊಳ್ಳುವಂತಹ ನತದೃಷ್ಟ ಸ್ಥಿತಿ ಎದುರಾಗಬಹುದು. ಇದೆಲ್ಲ ಆಗುವುದಕ್ಕೆ ಪ್ರಮುಖ ಕಾರಣ ವಾಸ್ತುದೋಷದ ರೂಪದಲ್ಲಿ ನೀವು ಮಾಡಿರುವಂತಹ ಈ ಕೆಲಸ ಅಂತ ಯಾವುದೇ ಅನುಮಾನವಿಲ್ಲದೆ ಹೇಳಬಹುದಾಗಿದೆ. ಅಗತ್ಯಕ್ಕಿಂತ ಹೆಚ್ಚಿನ ಹಣವನ್ನು ಈ ಸಂದರ್ಭದಲ್ಲಿ ಖರ್ಚು ಮಾಡಬೇಕಾದ ಪರಿಸ್ಥಿತಿ ನಿಮಗೆ ಒದಗಿ ಬರುತ್ತದೆ. ಹೀಗಾಗಿ ಈ ಸಂದರ್ಭದಲ್ಲಿ ನೀವು ಆರ್ಥಿಕ ಸಂಕಷ್ಟಕ್ಕೆ ಕೂಡ ಸಿಲುಕಬೇಕಾದಂತಹ ಪರಿಸ್ಥಿತಿ ಎದುರಾಗಬಹುದು. ಆದಾಯ ರೂಪದಲ್ಲಿ ಬಂದಿರುವಂತಹ ಹಣವನ್ನು ಉಳಿತಾಯ ಮಾಡುವುದಕ್ಕಿಂತ ಹೆಚ್ಚಾಗಿ ನೀವು ಖರ್ಚು ಮಾಡೋದೇ ಈ ಸಂದರ್ಭದಲ್ಲಿ ಜಾಸ್ತಿ ಆಗಿರುತ್ತದೆ. ಹಾಗಿದ್ರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಊಟ ಹೇಗೆ ಮಾಡಬೇಕು, ತಟ್ಟೆ ಹೇಗೆ ಇಟ್ಟುಕೊಳ್ಳಬೇಕು, ಊಟದ ಬಳಿಕ ಕೈ ಹೇಗೆ ತೊಳೆಯಬೇಕು, ಇವೆಲ್ಲಕ್ಕೂ ಸೂಕ್ತವಾದ Vastu ನಿಯಮಗಳಿವೆ. ಆ ನಿಯಮವನ್ನು ಪಾಲನೆ ಮಾಡಿದರೆ ನಿಮ್ಮ ಬದುಕು ಸುಗಮವಾಗಿ ಮುಂದೆ ಸಾಗುತ್ತದೆ. Vastu ಪ್ರಕಾರ ಊಟ ಮಾಡಬೇಕಾದ ನಿಯಮಗಳು ಯಾವುವು ಎನ್ನುವುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಊಟ ಮಾಡುವಾಗ ಎಂದಿಗೂ ಮಾಡಬಾರದಂತಹ ತಪ್ಪು ಒಂದು, ಊಟವನ್ನು ಯಾವತ್ತೂ ಹಾಸಿಗೆಯ ಮೇಲೆ ಮಾಡಬಾರದು. ಈ ರೀತಿ ಮಾಡುವುದರಿಂದಾಗಿ ನಿಮ್ಮ ಜೀವನದಲ್ಲಿ ನಕಾರಾತ್ಮಕ ಶಕ್ತಿಗಳು ಹಾಗೂ ನಕಾರಾತ್ಮಕ ಕೆಲಸಗಳು ಹೆಚ್ಚಾಗಿ ಕಂಡುಬರುತ್ತವೆ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಒಂದೊಂದಾಗಿಯೇ ದುಃಖಗಳನ್ನು ನೀವು ಎದುರಿಸುವುದಕ್ಕೆ ಪ್ರಾರಂಭ ಮಾಡಬೇಕಾಗುತ್ತದೆ. ಹೆಚ್ಚು ಸೋಮಾರಿಗಳು ಎಂದು ಕರೆಸಿಕೊಳ್ಳುವ ಜನರು ಸಾಮಾನ್ಯವಾಗಿ ತಾವು ಮಲಗುವಂತಹ ಬೆಡ್ ಮೇಲೇನೆ ಊಟವನ್ನು ಮಾಡೋಕೆ ಪ್ರಾರಂಭ ಮಾಡುತ್ತಾರೆ. ಇದು ಅವರಿಗೆ ಆರಾಮದಾಯಕವಾಗಿರಬಹುದು. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ತಾವು ಮಲಗುವಂತಹ ಸ್ಥಳದ ಮೇಲೆ ಊಟ ಮಾಡುವುದು ಅಪಶಕುನ ಅಥವಾ ದುರದೃಷ್ಟ ಎಂಬ ರೀತಿಯಲ್ಲಿ ಪರಿಗಣಿಸಲಾಗುತ್ತದೆ. ಒಂದು ವೇಳೆ ನೀವು ಕೂಡ ಈ ರೀತಿ ಅಭ್ಯಾಸಗಳನ್ನು ಸಾಕಷ್ಟು ಸಮಯಗಳಿಂದ ಮಾಡಿಕೊಂಡು ಬರ್ತಾ ಇದ್ರೆ ಇನ್ನೂ ಕೂಡ ಕಾಲ ಮಿಂಚಿಲ್ಲ. ಇವತ್ತಿನಿಂದಲೇ ಆ ಅಭ್ಯಾಸವನ್ನು ದೂರ ಮಾಡಿಕೊಳ್ಳಿ. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಪಶ್ಚಾತ್ತಾಪ ಪಡಬೇಕಾದಂತಹ ಸಾಧ್ಯತೆ ಇರುತ್ತದೆ ಅನ್ನೋದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಸಾಕಷ್ಟು ಆರೋಗ್ಯ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಕೂಡ ನೀವು ಈ ಸಂದರ್ಭದಲ್ಲಿ ಎದುರಿಸಬೇಕಾಗುತ್ತದೆ ಅನ್ನೋದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ.
ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಈ ಸಂದರ್ಭದಲ್ಲಿ ಸಾಲದ ಸುಳಿಯಲ್ಲಿ ಸಿಲುಕಿಕೊಳ್ಳಬೇಕಾಗುತ್ತದೆ ಹಾಗೂ ಮೈತುಂಬ ಸಾಲ ಮಾಡಿಕೊಳ್ಳಬೇಕಾಗುತ್ತದೆ. ಎಷ್ಟೇ ಸಾಲ ಮಾಡಿಕೊಂಡರೂ ಕೂಡ ನಿಮ್ಮ ಆರ್ಥಿಕ ಸಮಸ್ಯೆಗಳು ದೂರವಾಗುವುದಿಲ್ಲ ಹಾಗೂ ಹೆಚ್ಚಿನ ಸಮಸ್ಯೆಗಳಿಂದಾಗಿ ಮಾನಸಿಕ ನೆಮ್ಮದಿ ಕೂಡ ಹಾಳಾಗುತ್ತದೆ. ಇದೇ ಕಾರಣಕ್ಕಾಗಿ ಇವತ್ತಿನಿಂದಲೇ ಈ ಅಭ್ಯಾಸವನ್ನು ಬಿಟ್ಟು ಬಿಡಿ. ಎರಡನೆಯ ತಪ್ಪು, ಊಟದ ಬಟ್ಟಲಲ್ಲಿ ಅಥವಾ ತಟ್ಟೆಯಲ್ಲಿ ಕೈ ತೊಳೆಯಬಾರದು. ವಾಸ್ತುಶಾಸ್ತ್ರದ ಪ್ರಕಾರ ಬಟ್ಟಲಲ್ಲಿ ಊಟ ಆದ ನಂತರ ಕೈ ತೊಳೆದುಕೊಳ್ಳುವುದು ಸಂಪೂರ್ಣ ಅಪರಾಧ ಎನ್ನುವ ರೀತಿಯಲ್ಲಿ ಕಾಣುತ್ತಾರೆ ಎನ್ನುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಇದರಿಂದಾಗಿ ನಿಮ್ಮ ಮನೆಯಲ್ಲಿ ಸಂಪತ್ತು ಹಾಗೂ ಸಮೃದ್ಧಿಯ ಅಧಿದೇವತೆ ಆಗಿರುವಂತಹ ಲಕ್ಷ್ಮೀ ಮಾತೆಯು ಕೂಡ ನಿಮ್ಮ ಮನೆಯನ್ನು ಬಿಟ್ಟು ಹೊರಗೆ ಹೋಗುತ್ತಾಳೆ ಅನ್ನೋದನ್ನು ಕೂಡ ನೀವು ಇಲ್ಲಿ ತಿಳಿದುಕೊಳ್ಳಬೇಕಾಗಿರುತ್ತದೆ. ಇದೇ ಕಾರಣಕ್ಕಾಗಿ ಒಂದಕ್ಕಿಂತ ಹೆಚ್ಚು ಸಮಸ್ಯೆಗಳು ನೀವು ಜೀವನದಲ್ಲಿ ಗಂಭೀರವಾಗಿ ಎದುರಿಸುವಂತಹ ಸಾಧ್ಯತೆ ಇರುವುದರಿಂದಾಗಿ ಯಾವುದೇ ಕಾರಣಕ್ಕೂ ಊಟ ಆದ ನಂತರ ಬಟ್ಟಲಲ್ಲಿ ಕೈ ತೊಳೆಯುವುದಕ್ಕೆ ಹೋಗಲೇಬೇಡಿ. ನಿಮ್ಮೆಲ್ಲರಿಗೂ ತಿಳಿದಿರಬಹುದು, ಅನ್ನವನ್ನು ತಾಯಿ ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ಅಥವಾ ಆಕೆಯ ಪ್ರಸಾದ ಎಂಬುದಾಗಿ ನಾವು ಪರಿಗಣಿಸುತ್ತೇವೆ. ಹೀಗಾಗಿ ಊಟ ಆದ ನಂತರ ಒಂದು ವೇಳೆ ಬಟ್ಟಲಲ್ಲಿ ಕೈ ತೊಳೆದುಕೊಂಡರೆ ಅದು ಆಕೆಗೆ ಮಾಡುವಂತಹ ಅವಮಾನ ಎಂಬುದಾಗಿ ವಾಸ್ತುಶಾಸ್ತ್ರದ ಪ್ರಕಾರ ಪರಿಗಣಿಸಲಾಗುತ್ತದೆ. ವೀಕ್ಷಕರೇ, ಊಟ ಮಾಡುವುದು ಅಷ್ಟೇ ಅಲ್ಲದೆ ಊಟ ಬಡಿಸುವುದಕ್ಕೂ ಒಂದು ರೀತಿ ಇದೆ. ಇನ್ನು ಊಟ ಬಡಿಸಲು ಸರಿಯಾದ ರೀತಿ ತಿಳಿದುಕೊಳ್ಳೋಣ. ಊಟವನ್ನು ಬಡಿಸುವ ಸಂದರ್ಭದಲ್ಲಿ ಕೂಡ ಕೆಲವೊಂದು ವಾಸ್ತುಶಾಸ್ತ್ರದ ನಿಯಮಗಳನ್ನು ಪರಿಪಾಲಿಸಬೇಕಾಗುವುದು ಸಾಕಷ್ಟು ಪ್ರಮುಖವಾಗಿರುತ್ತದೆ ಅನ್ನೋದನ್ನು ನೀವು ಇಲ್ಲಿ ಗಮನವಹಿಸಬೇಕಾಗುತ್ತದೆ. ಪ್ರಮುಖವಾಗಿ ಒಂದೇ ಸಮಯದಲ್ಲಿ ಮೂರು ರೊಟ್ಟಿಯನ್ನು ಯಾವತ್ತೂ ಕೂಡ ಬಡಿಸಬಾರದು ಎಂಬುದಾಗಿ ವಾಸ್ತುಶಾಸ್ತ್ರ ಹೇಳುತ್ತದೆ. ಒಂದೇ ಸಮಯದಲ್ಲಿ ಊಟದ ಬಟ್ಟಲಲ್ಲಿ ಒಂದಕ್ಕಿಂತ ಹೆಚ್ಚು ವಸ್ತುಗಳನ್ನು ಬಡಿಸುವಂತಹ ಅಭ್ಯಾಸ ನಿಮಗೆ ಇದ್ದರೆ ಆ ಸಂದರ್ಭದಲ್ಲಿ ಯಾವತ್ತೂ ಕೂಡ ಮೂರು ರೊಟ್ಟಿಯನ್ನು ಒಂದೇ ಸಮಯದಲ್ಲಿ ಬಡಿಸಬಾರದು. ಈ ಸಂದರ್ಭದಲ್ಲಿ ಎರಡು ರೊಟ್ಟಿಯನ್ನು ಹಾಕಿದ್ರೂ ಕೂಡ ನಡೆಯುತ್ತದೆ. ಆದರೆ ಮೂರು ರೊಟ್ಟಿಯನ್ನು ಯಾವುದೇ ಕಾರಣಕ್ಕೂ ಜೊತೆಯಾಗಿ ಹಾಕೋದಕ್ಕೆ ಹೋಗಬೇಡಿ. ಇದರ ಜೊತೆಗೆ ರೊಟ್ಟಿಯ ಜೊತೆಗೆ ನೀವು ಅನ್ನವನ್ನು ಕೂಡ ಹಾಕಿಕೊಂಡಿದ್ದರೆ ಆ ಸಂದರ್ಭದಲ್ಲಿ ಅನ್ನವನ್ನು ಕೆಳಗಿಟ್ಟು ರೊಟ್ಟಿಯನ್ನು ಅನ್ನದ ಮೇಲೆ ಇಡಿ. ಲಕ್ಷ್ಮೀದೇವಿ ಅಥವಾ ಅನ್ನಪೂರ್ಣೇಶ್ವರಿ ದೇವಿ ಇದರಿಂದ ಪ್ರಸನ್ನಳಾಗುತ್ತಾಳೆ ಎಂಬುದಾಗಿ ಪರಿಗಣಿಸಲಾಗಿದೆ ವಾಸ್ತುಶಾಸ್ತ್ರ. ಇನ್ನು ಅನ್ನವನ್ನು ಬಡಿಸುವ ಬಟ್ಟಲು ಅಥವಾ ತಟ್ಟೆಯು ಹೀಗಿರಬೇಕೆಂದು ಗಮನವಹಿಸುವುದು ತುಂಬಾ ಮುಖ್ಯ. ಯಾವತ್ತೂ ಕೂಡ ನೀವು ಅನ್ನವನ್ನು ಬಡಿಸುವುದಕ್ಕಿಂತ ಮುಂಚೆ ಆ ಬಟ್ಟಲಲ್ಲಿ ಅಥವಾ ತಟ್ಟೆಯಲ್ಲಿ ತೊಳೆದಾಗ ಉಳಿದಿರುವಂತಹ ನೀರಿನ ಹನಿ ಇರಬಾರದು ಎಂಬುದನ್ನು ಖಚಿತಪಡಿಸಿಕೊಳ್ಳಬೇಕಾಗಿರುತ್ತದೆ.
ಒಂದು ವೇಳೆ ಬಟ್ಟಲಲ್ಲಿ ಅಥವಾ ತಟ್ಟೆಯಲ್ಲಿ ನೀರು ಇದ್ದರೂ ಕೂಡ ನೀವು ಮತ್ತೆ ಅದರ ಮೇಲೆ ಊಟವನ್ನು ಬಡಿಸಿದ್ದೀರಿ ಎಂದಾದರೆ ನಿಮ್ಮ ಮನೆಯಲ್ಲಿ ಸಾಕಷ್ಟು ಕಷ್ಟಕರ ಸನ್ನಿವೇಶಗಳನ್ನು ನೀವು ಎದುರಿಸಬೇಕಾಗುತ್ತದೆ. ಇದೇ ಕಾರಣಕ್ಕಾಗಿಯೇ ಬಟ್ಟಲನ್ನು ತೊಳೆದು ನಂತರ ಅದನ್ನು ಶುಭ್ರವಾಗಿರುವಂತಹ ಬಟ್ಟೆಯಲ್ಲಿ ಒರೆಸಿದ ನಂತರವಷ್ಟೇ ಅಡುಗೆಯನ್ನು ಬಡಿಸುವುದು ಉತ್ತಮ ಎಂಬುದಾಗಿ ವಾಸ್ತುಶಾಸ್ತ್ರ ಪ್ರಕಾರ ತಿಳಿಸಲಾಗುತ್ತದೆ. ವೀಕ್ಷಕರೇ, ಈ ಉಪಯುಕ್ತವಾದ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ತಮ್ಮಲ್ಲಿ ಕೋರಿಕೆ, ವಿಡಿಯೋ ಇಷ್ಟ ಆಗಿದೆ ಎಂದರೆ ಮರೆಯದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಹೆಚ್ಚಾಗಿ ಶೇರ್ ಮಾಡಿ. ಇದೇ ರೀತಿಯ ಉಪಯುಕ್ತವಾದ ಮಾಹಿತಿಯ ವಿಡಿಯೋಸ್ಗಳಿಗಾಗಿ ಈ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.